ಹಾಂ ಶರೀಫ್ ಸಾಬ್ ನಮಸ್ಕಾರ.
ಹಾಂ ನಮಸ್ಕಾರ, ಹೇಳಿ ಸರ್.
ಸರ್, ಈ ವಾಯ್ಸ್ ರೆಕಾರ್ಡಿಂಗ್ ಮಾಡ್ಕೋತಾ ಇದ್ದೀನಿ.
ಹಾಂ ಹೇಳಿ ಸರ್.
ನೀವು ನಮ್ಮ ನವಮಿ ಸೀಡ್ಸ್ನವರ ನಾರಂಗಿ ಬೆಳೆದಿದ್ರಿ ಕಂಟಿನ್ಯೂ ಆಗಿ.
ಹಾಂ ಕಂಟಿನ್ಯೂ ಈಗ ಅದನ್ನು ಹೊಳ್ಳಿ ಹಾಕಿದ್ದೀವಿ ಈಗ.
ಈಗ ಆಲ್ಮೋಸ್ಟ್ 2 ವರ್ಷದಿಂದ ಅದೇ ಬೆಳೆಕತ್ತೀರಿ.
2 ವರ್ಷದಿಂದ ಅದು ಇಳುವರಿ ಚೆನ್ನಾಗಿದೆ.
ಸರ್, ಹೂವು ಹೆಂಗೈತೆ, ಗುತ್ತೈತಾ, ಏನೈತೆ ಸ್ವಲ್ಪ ಅದ್ರ ಬಗ್ಗೆ ಹೇಳಿ ಸರ್.
ಹಾಂ ಹೂವು ಗೊತ್ತೈತೆ ರೀ, ಮೀಡಿಯಮ್ ಸೈಜ್ ಐತಿ.
ಹಾಂ
ಹಾಂ ಗಿಡ ಒಂದು ಸ್ವಲ್ಪ ಮೀಡಿಯಮ್ ಹೈಟ್ ಬರ್ತೈತೆ ಅಷ್ಟೇ, ಅದನ್ನು ಬಿಟ್ಟರೆ ಏನಿಲ್ಲ.
ಹಾಂ,
ಹಾಂ ಚೆನ್ನಾಗಿದೆ ಹೂವು.
ಹೂ ಚೆನ್ನಾಗಿದೆ. ಮಾರ್ಕೆಟಲ್ಲಿ ಏನಾದರೂ ಹೆಂಗೆ ಸರ್ ಬೇಡಿಕೆ?
ಮಾರ್ಕೆಟಲ್ಲೇ ಚೆನ್ನಾಗಿದೆ. ಹೊಳ್ಳಿ ಈಗೇನು ಅದು ಚಿಕ್ಕ ರೋಗ ಬಂದ್ರೆ ಒಂದು ಸ್ವಲ್ಪ ತಡ್ಕೊಳ್ಳೋ ಕೆಪಾಸಿಟಿ ಐತ್ರಿ ಗಿಡಕ್ಕೆ.
ಹೌದಾ?
ಹಾಂ ಅಂದ್ರೆ ಈಗ ತರಬಿದ್ರೂ ಅದು ಏನು ನಮ್ಗೆ ಎಫೆಕ್ಟ್ ಮಾಡಲ್ಲ.
ಓಕೆ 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 ಸರ್, ತೂಕ? ಓಕೆ, ತೂಕ ಹೆಂಗೈತೆ ಸರ್?
ಹಾಂ ತೂಕ ಚೆನ್ನಾಗೈತೆ ರೀ.
ಕಲರ್?
ಕಲರ್ ಒಳ್ಳೆ ಚೆನ್ನಾಗಿದೆ, ಆರೆಂಜ್ ಮಸ್ತ್ ಐತಿ.
ನಿಮ್ಮದು ಎಲ್ಲ ಗದಗ ಮಾರ್ಕೆಟಾ, ಯಾವ ಮಾರ್ಕೆಟ್ ಸರ್?
ನಮ್ಮ ಗದಗ, ಬೆಳಗಾವಿ, ಹುಬ್ಳಿ.
ಗದಗ, ಬೆಳಗಾವಿ, ಹುಬ್ಳಿ.
ಹುಬ್ಳಿ 3 ಕಡೆ ಮಾರ್ಕೆಟ್ ಹೋಗ್ತೀವಿ ನಾವು.
ಓಕೆ, ಆ ಮೂರು ಕಡೆ ಈ ಈ ಮಾಲಿಗೆ ಹೆಂಗೆ ಬೇಡಿಕೆ ಐತೆ ಸರ್?
ಹಾಂ ಏ ಚೆನ್ನಾಗಿದೆ ಚೆನ್ನಾಗಿದೆ, ಮೀಡಿಯಮ್ ಸೈಜ್ ಬರುತ್ತೆ, ಗೊತ್ತು ಬರುತ್ತೆ, ಹೊಳ್ಳಿ ಮಾಲ್ ಶೈನಿಂಗ್ ಬರುತ್ತೆ ರೀ.
ಹ್ಞೂ, ಶೈನಿಂಗ್ ಬರ್ತೈತೆ.
ಹಾಂ ಹೌದು. ಈಗ ಅದು ಪ್ರೈಮ್ ಆರೆಂಜ್ ಹಂಗೆ ಬರೋಲ್ಲ, ಒಂದು ಕಟಾವು ಹರಿದ್ಬಿಡ್ಲೆ ನೆಕ್ಸ್ಟ್ ಹೂವು ಫುಲ್ ಜಿನಿಗೆ ಬಂದು ಬಿಡ್ತೈತಿ.
ಆಮೇಲೆ ಅದು ಬೇಡ ಬಿಡ್ರಿ, ಅದ್ರ ಬಗ್ಗೆ ಮಾತಾಡೋದೇ ಬೇಡ ಅದು.
ಹಾಂ ಅದಕ್ಕೆ ನಾವು ಈಗ ನೆಕ್ಸ್ಟ್ ಅದ್ರ ಇದು ಬಿಟ್ಟ ಬಿಟ್ಟೇವೆ ಈಗ ಅದನ್ನು.
ಏ ಅದು ತಂಟೆಗೆ ಹೋಗೋದು ಬೇಡ
<laughs> ಹಿಂಗಿದೆ.
ಸರ್. ಈಗ ತೂಕ ಚೆನ್ನಾಗೈತೆ, ಗುತ್ತೈತೆ, ಕಲರ್ ಐತೆ,
ಹಾಂ ಕಲರ್ ಐತಿ, ಚೆನ್ನಾಗೈತಿ.
ಚೆನ್ನಾಗೈತಲ್ಲ ಸರ್?
ಓ ಅದೇನಿಲ್ಲ.
ಮೇನ್ ಮುಖ್ಯವಾಗಿ ತೂಕ ಚೆನ್ನಾಗೈತಲ್ಲ ಸರ್?
ಹಾಂ ತೂಕ ಚೆನ್ನಾಗೈತಿ, ಅಡ್ಡಿಲ್ಲ, ಏನು ಪ್ರಾಬ್ಲಮ್ ಇಲ್ಲ ರೀ. ಹೋದ ವರ್ಷ ಮತ್ತೆ ಕಂಟಿನ್ಯೂ ಅದನ್ನ ಹಾಕಿದ್ವಲ್ಲ.
ಹೌದೌದು, ಅದನ್ನೇ ಹಾಕಕತ್ತೀರಿ ನೀವು.
ಹಾಂ.
ಅದು ಯಾವಾಗ ಕೇಳಿದ್ರು.